ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಹೆಣ್ಣು ಮಕ್ಕಳು ಮನೆಯಲ್ಲಿ ಸರಿಯಾದಂತಹ ರೀತಿಯಲ್ಲಿ ತುಳಸಿ ಪೂಜೆಯನ್ನು ನಿರಂತರವಾಗಿ ಮಾಡ್ತಾ ಹೋದರೆ ಸುಮಂಗಲಿತನ, ಸೌಭಾಗ್ಯದ ಅಭಿವೃದ್ಧಿ ಜೊತೆಗೆ ಹಣಕಾಸಿಗೆ ಸಂಬಂಧಿಸಿದಂತೆ ಮನೆಯಲ್ಲಿ ಏನೇ ತೊಂದರೆಗಳಿದ್ರೂ ನಿವಾರಣೆ ಆಗ್ತಾ ನಿಮ್ಮ ಮನೆಯಲ್ಲಿ ಆಗುವಂತಹ ಒಂದು ಪಸ್ ಪಾಸಿಟಿವ್ ಬದಲಾವಣೆಗಳನ್ನ ನೀವೇ ನೋಡ್ತೀರಾ. ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ತುಳಸಿ ಪೂಜೆಯನ್ನು ಪ್ರತಿನಿತ್ಯ ಹೆಣ್ಣುಮಕ್ಕಳು ಯಾವ ರೀತಿ ಸರಳವಾಗಿ ಮತ್ತು ಶಾಸ್ತ್ರೋಕ್ತವಾಗಿ ಮಾಡುವಂತಹದ್ದು, ಮತ್ತು ಶುಕ್ರವಾರ ಮಂಗಳವಾರ ಯಾವ ರೀತಿ ಸ್ವಲ್ಪ ವಿಶೇಷವಾದಂತಹ ಪೂಜೆಯನ್ನು ಮಾಡೋದ್ರ ಮೂಲಕ ನಿಮ್ಮ ಹಣಕಾಸಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳನ್ನು ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅನ್ನುವಂತಹದ್ದು ಈ ವಿಡಿಯೋನಲ್ಲಿ ಹೇಳ್ಕೊಡ್ತೀನಿ. ಮೊದಲು ನೀವು ಏನು ತಿಳ್ಕೊಳ್ಬೇಕಾಗಿರೋದು ಅಂತಂದರೆ, ತುಳಸಿ ಗಿಡ ಅಂತಂದರೆ ಅದು ಸಾಕ್ಷಾತ್ ಮಹಾಲಕ್ಷ್ಮಿ ಇದ್ದ ಹಾಗೆ ಅನ್ನುವಂತಹದ್ದನ್ನು ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ಅರ್ತಿರಬೇಕು. ಮನೆ ಒಳಗಡೆ ಯಾವ ರೀತಿ ನಾವು ಆ ತಾಯಿಯನ್ನು ನಮ್ಮ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ, ಮನೆ ಶಾಂತಿ ನೆಮ್ಮದಿಗೋಸ್ಕರ, ಒಂದು ಸುಭಿಕ್ಷೆಗೋಸ್ಕರ ಒಳಗಡೆ ಪೂಜೆ ಮಾಡ್ತೀವಿ ದೇವ್ರ ಮನೆಯಲ್ಲಿ, ಅದೇ ರೀತಿ ತುಳಸಿ ಕಟ್ಟೆಯನ್ನು ಮನೆಯ ಹೊರಗಡೆ ಇಟ್ಟು ಪೂಜಿಸುವಂತಹದ್ದು ಕೂಡ ಅಷ್ಟೇ ಶುಭ. ತಾಯಿ ಮಹಾಲಕ್ಷ್ಮಿನೇ ಸಾಕ್ಷಾತ್ ಆ ತುಳಸಿ ಗಿಡದಲ್ಲಿ ನಾರಾಯಣನ ಸಮೇತವಾಗಿ ನಿಲ್ಲಿಸಿರ್ತಾಳೆ. ಪ್ರತಿನಿತ್ಯ ನಾವು ತುಳಸಿ ಪೂಜೆ ಮಾಡೋದ್ರಿಂದ ಮನೆಗೂ ಕೂಡ ಜೊತೆಗೆ ನಮಗೂ ಕೂಡ ಬಹಳಷ್ಟು ಲಾಭಗಳಿದೆ. ಮತ್ತು ಎಷ್ಟೋ ಜನ ನಾನು ರಾಯರ ಪೂಜೆಯ ಗುರುವಾರದ ವಿಡಿಯೋ ಹಾಕಿದಾಗ ಪ್ರತಿ ವಿಡಿಯೋನಲ್ಲೂ ನಿಮಗೆ ಹೇಳ್ತೀನಿ, ಫಸ್ಟ್ ತುಳಸಿ ಗಿಡದ ಪೂಜೆ ಮಾಡಿ, ತುಳಸಿ ಗಿಡದ ಬಳಿ ದೀಪ ಹಚ್ಚಿ ಆಮೇಲೆ ಒಳಗಡೆ ಪೂಜೆ ಮಾಡಿ ಅಂತಂದು. ಸುಮಾರಷ್ಟು ಜನ ಕಮೆಂಟಲ್ಲಿ ಹೇಳುವಂತಹದ್ದು, ನಮ್ಮ ಮನೆಯಲ್ಲಿ ತುಳಸಿ ಗಿಡ ಇಲ್ಲ, ಏನು ಮಾಡಬೇಕು ಅನ್ನುವಂತಹದ್ದು. ಆದರೆ ಇದು ಬಹಳ ತಪ್ಪು. ಪ್ರತಿ ಒಂದು ಮನೆಯ ಮುಂದೆ ಕೂಡ ತುಳಸಿ ಗಿಡ ಇರಲೇಬೇಕು. ನೀವು ಬಾಡಿಗೆ ಮನೆಯಲ್ಲಿದ್ದೀರೋ, ಅಪಾರ್ಟ್ಮೆಂಟಲ್ಲಿದ್ದೀರೋ, ಅಥವಾ ಹಳ್ಳಿ ಕಡೆ ಹಳೆ ಮನೆಗಳಲ್ಲಿದ್ದೀರೋ, ಅಥವಾ ದೊಡ್ಡ ದೊಡ್ಡ ಬಂಗ್ಲಾಗಳಲ್ಲಿದ್ದೀರೋ, ಅದು ಯಾವುದೂ ಕೂಡ ಲೆಕ್ಕಕ್ಕೆ ಬರೋದಿಲ್ಲ. ಮನೆ ಅಂತಂದಮೇಲೆ ಮನೆಯೇ. ಆ ಮನೆ ಹೇಗೆ ಇದ್ದರೂ, ಎಷ್ಟೇ ಸಣ್ಣ ಸಣ್ಣದಾದಂತಹ ಜಾಗ ಮನೆ ಎದುರುಗಡೆ ಇದ್ದರೂ ಕೂಡ ಒಂದು ಸಣ್ಣ ಪಾಟ್ನಲ್ಲಿ ಒಂದು ತುಳಸಿ ಗಿಡವನ್ನು ಹಾಕ್ಕೊಳ್ಳಿ. ಯಾವ ಗಿಡ ಹಾಕ್ಕೋಬೇಕು ಅಂತಂದರೆ ಬಿಳಿ ತುಳಸಿ ಗಿಡವನ್ನು ಹಾಕ್ಕೋಬೇಕು ಅಥವಾ ಕೃಷ್ಣ ತುಳಸಿ, ಕಪ್ಪು ತುಳಸಿಯನ್ನು ಪೂಜೆ ಮಾಡಲಿಕ್ಕೆ ಬಳಸಬೇಕು ಅಂತ ಹೇಳಿ ಕೇಳ್ತಾ ಇರ್ತೀರ ಕಮೆಂಟಲ್ಲಿ. ನೋಡಿ, ಆದಷ್ಟು ಶ್ವೇತ ತುಳಸಿ ಅಂದರೆ ಬಿಳಿ ಬಣ್ಣದ ತುಳಸಿಯನ್ನು ಪೂಜೆಗೆ ಬಳಸುವಂತಹದ್ದು. ಅದರ ಜೊತೆಯಲ್ಲಿ ನೀವು ಕೃಷ್ಣ ತುಳಸಿ ಗಿಡವನ್ನು ಹಾಕ್ಕೋಬಹುದು. ಎರಡು ಗಿಡವನ್ನು ಒಟ್ಟಿಗೆ ಹಾಕ್ಕೊಂಡು ಒಟ್ಟಿಗೆ ಪೂಜೆ ಮಾಡಬಹುದು. ಕೃಷ್ಣ ತುಳಸಿ ಇಲ್ಲ ಅಂದರೂ ನಡೆದೋಗುತ್ತೆ, ಆದರೆ ಶ್ವೇತ ತುಳಸಿಯನ್ನು ನಾವು ಪೂಜೆ ಮಾಡಬೇಕು. ಆದರೆ ಶ್ವೇತ ತುಳಸಿ ಹಾಕ್ಕೊಳ್ದಲೇನೆ ಬರೀ ಒಂದು ಕೃಷ್ಣ ತುಳಸಿ ಮಾತ್ರ ನಾವು ಮನೆ ಎದುರುಗಡೆ ಇಟ್ಟು ಪೂಜಿಸುವಂತಹದ್ದು ಅಷ್ಟು ಶುಭ ಅಲ್ಲ. ಜೊತೆಯಲ್ಲಿ ಮತ್ತೆ ನಮಗೆ ಕಾಮೆಂಟಲ್ಲಿ ಕೇಳೋ ಅಂತಹದ್ದು ನೀವು ಬಹಳ ಒಂದು ಪ್ರಶ್ನೆ ಅಂದರೆ, ರಾಯರ ಪೂಜೆಗೆ ಕಪ್ಪು ತುಳಸಿಯನ್ನು ಬಳಸಬಹುದಾ ಅಂತಂದು. ಕಪ್ಪು ತುಳಸಿ ಅಂತಂದರೆ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಇದ್ದ ಹಾಗೆ ಕಪ್ಪು ತುಳಸಿ ಅನ್ನುವಂತಹದ್ದು. ಆದಷ್ಟು ರಾಯರ ಪೂಜೆಗೆ ರಾಯರ ಪೂಜೆಗೆ ಅಂತಲೇ ಅಲ್ಲ, ಯಾವ ದೇವರ ಪೂಜೆಗೂ ಕೂಡ ಆದಷ್ಟು ನಾವು ಕಪ್ಪು ತುಳಸಿಯನ್ನು ಏರಿಸಬಾರ್ದು. ಸಿಗಲೇ ಇಲ್ಲ ಆವತ್ತು ಶ್ವೇತ ತುಳಸಿ ಅಂತಂದಾಗ, ವಿಧಿ ಇಲ್ಲ ಅಂತಂದಾಗ ಬಳಸ್ಕೊಳ್ಳಿ. ಇಡಲೇಬಾರ್ದು, ನಿಷೇಧ ಅಂತ ಏನಿಲ್ಲ, ಆದರೆ ಆದಷ್ಟು ಶ್ವೇತ ತುಳಸಿ ಬಳಸ್ಕೊಳ್ಳಿ. ಸಿಗಲಿಲ್ಲ ಅಂದಾಗ ಯಾವತ್ತಾದರೂ ಒಂದು ದಿವಸ ಕಪ್ಪು ತುಳಸಿ ಇಟ್ಟರೆ ನಡೆಯುತ್ತೆ, ಆದರೆ ಅದು ಪೂಜೆಗೆ ಅಷ್ಟು ಶ್ರೇಷ್ಠ ಅಲ್ಲ. ಇನ್ನು ನಿಮ್ಮ ಪೂಜೆ ಮಾಡುವಂತಹ ತುಳಸಿ ಕಟ್ಟೆ ಇರುವಂತಹ ಜಾಗ ಹೇಗಿರಬೇಕು ಮನೆ ಮುಂದೆ ಅನ್ನುವಂತಹದ್ದು ಬಹಳ ಇಂಪಾರ್ಟೆಂಟು. ಏಕೆ ಅಂತಂದರೆ ಈಗ ಈಗ ಏನೋ ನಾನೇ ಈಗ ಹೇಳ್ತಾ ಇದ್ದೀನಿ, ಅದನ್ನು ಕೇಳಿ ತುಳಸಿ ಗಿಡವನ್ನು ಹಾಕ್ಕೊಂಡು ಬಿಡುವಂತಹದ್ದು ಸುಲಭ. ಆದರೆ ಆ ತುಳಸಿ ಗಿಡ ಗಿಡ ಇಡೋವಂತಹ ಜಾಗವನ್ನು ನಾವು ಬಹಳ ಸ್ವಚ್ಛವಾಗಿ ಇಟ್ಕೋಬೇಕು. ಈಗ ಯಾರೆಲ್ಲ ಆಲ್ರೆಡಿ ತುಳಸಿ ಗಿಡ ಹಾಕ್ಕೊಂಡಿದ್ದೀರೋ ಅಂತಹವರು ಕೂಡ ಕೆಲವೊಂದು ವಿಚಾರಗಳ ಬಗ್ಗೆ ಗಮನ ಹರಿಸಿ. ಏಕೆಂದರೆ ತುಳಸಿ ಗಿಡ ಇಡೋವಂತಹ ಜಾಗದಲ್ಲಿ ನೀವು ಈಗೇನು ಒಗೆದಿರುವಂತಹ ಬಟ್ಟೆಗಳನ್ನ ಹಾರಾಕುವಂತಹದ್ದು ಅದೆಲ್ಲ ಮಾಡಬಾರ್ದು. ಜೊತೆಯಲ್ಲಿ ತುಳಸಿ ಗಿಡದ ಹತ್ತಿರ ಪೊರಕೆ ಇಡೋವಂತಹದ್ದು, ಕಸ ಗುಡಿಸೋ ಪೊರಕೆ ಇಡೋವಂತಹದ್ದು, ಮರ ಇಡೋವಂತಹದ್ದು, ಅಥವಾ ತುಳಸಿ ಗಿಡದ ಹತ್ತಿರದಲ್ಲಿ ಚಪ್ಪಲಿ ಬಿಡುವಂತಹದ್ದು, ಅಥವಾ ಈಗೆಲ್ಲ ತುಳಸಿ ಗಿಡ ಮನೆ ಮುಂದೆ ಹಾಕಿರ್ತೀರ ಅಲ್ಲಿ ಉಗ್ಗಿಯುವಂತಹದ್ದು, ಇದೆಲ್ಲ ಮಾಡಬಾರ್ದು. ಜನ್ಮಾಂತರದ ಪಾಪಗಳು ತುಳಸಿ ಗಿಡಕ್ಕೆ ಈ ರೀತಿ ನಾವೇನಾದರೂ ಮಾಡಿದ್ರೆ ಮೈಲ್ಗೆಯನ್ನು ಜನ್ಮಾಂತರದ ಪಾಪಗಳು ನಮಗೆ ಹೆಗಲೇರುತ್ತೆ. ಬಹಳ ಜಾಗೃತೆಯಾಗಿ ತುಳಸಿ ಗಿಡಕ್ಕೆ ಬಹಳ ಗೌರವ ಕೊಟ್ಟುಕೊಂಡು ನಾವು ಕಾಪಾಡ್ಕೊತ ಹೋಗಬೇಕು. ಆಗಲೇ ನಮಗೂ ಕೂಡ ಒಳ್ಳೆಯದು. ಯಾಕೆ ಬಹಳಷ್ಟು ಜನರ ಮನೆಯಲ್ಲಿ ದುಡ್ದಂತಹ ಹಣ ಕೈಯಲ್ಲಿ ನಿಲ್ಲೋದಿಲ್ಲ ಅಂತಂದರೆ ಈ ಥರ ಸಣ್ಣ ಸಣ್ಣ ಒಂದು ಕಾರಣಗಳು. ನಾವು ತುಳಸಿ ಗಿಡಕ್ಕೆ ಏನು ಅಗೌರವ ನಾನೀಗ ಹೇಳ್ದೆ ಅಲ್ಲ, ಈ ಥರದ್ದೆಲ್ಲ ಒಂದು ಮೈಲಿಗೆ ನಾವು ಮಾಡುವಂತಹದ್ದು ಕೂಡ ಕೈಯಲ್ಲಿ ಹಣ ನಿಲ್ಲದಲೇ ಇರೋದಕ್ಕೆ ಒಂದು ಕಾರಣ ಆಗತ್ತೆ. ತುಳಸಿ ಗಿಡ ಏನು ನಾವು ಇಟ್ಟಿರ್ತೀವಿ ಆ ಜಾಗವನ್ನು ನಾವು ಪ್ರತಿನಿತ್ಯ ಶುಭ್ರವಾಗಿ ಒರೆಸ್ಕೋಬೇಕು.
ನೀರು ಹಾಕಿ ತೊಳೆಯೋಗಿದ್ರೆ ನಿಮ್ಮ ಮನೆ ಅಂಗಳ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಳ್ಳಿ. ಗುಡಿಸಿ ಕೆಲವರೆಲ್ಲ ನೀರು ಹಾಕಿ ಪೊರ್ಕೆನಲ್ಲಿ ಗುಡಿಸ್ತೀರಾ ಅಥವಾ ಕೆಲವರು ಮಾಪಲ್ಲಿ ಒರೆಸ್ತೀರಾ, ಅದನ್ನು ನಿಮಗೆ ಬಿಟ್ಟಿದ್ದು. ಒಟ್ಟಾರೆ ತುಳಸಿ ಗಿಡ ಇಡೋವಂತಹ ಜಾಗವನ್ನು ಪ್ರತಿನಿತ್ಯ ಶುಭ್ರವಾಗಿ ಒರೆಸಿ ಆ ಪಾಟ್ ಇಡೋವಂತಹ ಜಾಗದಲ್ಲಿ ತುಳಸಿ ಗಿಡದ ಎದುರುಗಡೆ ಒಂದು ರಂಗೋಲಿಯನ್ನು ಪ್ರತಿನಿತ್ಯ ಹಾಕಬೇಕು. ಆಮೇಲೆ ಇನ್ನೊಂದು ಏನು ನಾವು ಹೆಣ್ಮಕ್ಳು ತಪ್ಪು ಮಾಡುವಂತಹದ್ದು ನಾನು ಗಮನಿಸಿರುವಂತಹದ್ದು ನಮ್ಮ ಮನೆಯ ಅಕ್ಕಪಕ್ಕಗಳಲ್ಲಿ ಅಂತಂದರೆ, ಇನ್ನೂ ಸ್ನಾನನೇ ಮಾಡಿರಲ್ಲ. ಈಗ ಬೆಳಗ್ಗೆ ಏನು ಕಸ ಗುಡಿಸಿ ಅಂಗಳ ಒರೆಸೋದಕ್ಕೆ ಬಂದಿರ್ತೀವಿ, ಆ ಟೈಮಲ್ಲಿನೇ ಏನು ಮಾಡ್ತಾರೆ, ತುಳಸಿ ಗಿಡದ ಪಾಟ್ಗೂ ಕೂಡ ಈಗ ಹೊಸ್ತಿಲು ಒರೆಸೋದಕ್ಕೆ ನಾವು ಕೈಕಾಲು ಮುಖ ತೊಳ್ಕೊಂಡು ಬಂದು ಹೊಸ್ತಿಲು ಸಾರಿಸ್ಕೊಂಡು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಬಿಟ್ಟರೆ ನಡೆಯುತ್ತೆ. ಆದರೆ ತುಳಸಿ ಗಿಡದ ವಿಚಾರದಲ್ಲಿ ಹಾಗೆ ನಡೆಯಲ್ಲ. ಸ್ನಾನ ಮಾಡ್ಕೊಂಡು ಬಂದೇನೆ ನಾವು ತುಳಸಿ ಗಿಡಕ್ಕೆ ಅರಿಶಿನ ಕುಂಕುಮ ಏರಿಸುವಂತಹದ್ದು ಮಾಡಬೇಕು. ಇವರು ಹೊಸ್ತಿಲನ್ನು ಹೊರಿಸ್ತಾರಲ್ಲ, ಅದೇ ರೀತಿ ಹಾಗೇನೆ ತುಳಸಿ ಗಿಡಕ್ಕೂ ಆ ಬಾಗಿಲು ಸಾರ್ಸಕ್ಕೆ ತಂದಿರುವಂತಹ ನೀರನ್ನೇ ಆ ಪಾಟ್ಗೂ ಹಾಕಿಬಿಟ್ಟು ಅದೇ ಕೈಲಿ ಅರಿಶಿನ ಕುಂಕುಮನೂ ತುಳಸಿ ಗಿಡಕ್ಕೆ ಹಚ್ಚಿಬಿಡ್ತೀರ. ಖಂಡಿತ ಈ ತಪ್ಪನ್ನು ಮಾಡಬೇಡಿ. ಹೆಣ್ಮಕ್ಳು ಸ್ನಾನ ಮಾಡ್ದಲೆ, ಹೆಣ್ಮಕ್ಳು ಅಂತಲೇ ಅಲ್ಲ, ಯಾರೇ ಆಗಲಿ ತುಳಸಿ ಗಿಡವನ್ನು ಸ್ನಾನ ಮಾಡ್ದಲೆ ಮುಟ್ಟೋದೇ ಆಗಲಿ, ತುಳಸಿ ಗಿಡಕ್ಕೆ ನೀರು ಹಾಕೋದೇ ಆಗಲಿ, ಅಥವಾ ಬೆಳಗ್ಗೆ ಬೆಳಗ್ಗೆನೇ ಎದ್ದು ಬಂದು ಕೈಕಾಲು ಮುಖ ತೊಳೆದಿರ್ತೀವಿ ಅಂತಂದು ಅರಿಶಿನ ಕುಂಕುಮ ಹಚ್ಚೋದೇ ಆಗಲಿ ಖಂಡಿತ ಮಾಡಬಾರ್ದು. ಹೊಸ್ತಲನ್ನೆಲ್ಲ ಸಾರಿಸ್ಕೊಂಡು ನೀವೇನು ಬೇಕೋ ಮಾಡ್ಕೊಳ್ಳಿ. ಇನ್ನೇ ಸ್ನಾನ ಮಾಡ್ಕೊಂಡು ಬಂದು ದೇವರ ಮನೆಯಲ್ಲಿ ನೀವು ಪೂಜೆ ಮಾಡೋದಕ್ಕಿಂತ ಮೊದಲು ತುಳಸಿ ಪೂಜೆಯನ್ನು ಮಾಡ್ಕೊಳ್ಳೋವಾಗೇನೆ ತುಳಸಿ ಗಿಡಕ್ಕೆ ನೀರು ಹಾಕುವಂತಹದ್ದೆಲ್ಲ ಮಾಡಬೇಕು. ಇದೊಂದು ತಪ್ಪನ್ನು ಏನಾದರೂ ನೀವು ಕೂಡ ಮಾಡ್ತಾಯಿದ್ರೆ ದಯಮಾಡಿ ತಿದ್ಕೊಳ್ಳಿ. ಇನ್ನು ತುಳಸಿ ಗಿಡ ಇಡುವಂತಹ ಜಾಗವನ್ನು ಸ್ವಚ್ಛವಾಗಿ ಪ್ರತಿನಿತ್ಯ ಒಂದು ಬಟ್ಟೆನಲ್ಲಾದರೂ ಕೂಡ ಒರೆಸ್ಕೊಳ್ಳಿ. ಅದ್ರ ಮುಂದೆ ನೀಟಾಗಿ ಒಂದು ರಂಗೋಲಿ ಹಾಕ್ಕೋಬೇಕು. ಮಂಗಳವಾರ, ಶುಕ್ರವಾರ ಮತ್ತು ಗುರುವಾರ, ಶನಿವಾರ ಶಂಖ, ಚಕ್ರ, ಪದ್ಮಗಳನ್ನು ಹಾಕಿ ತುಳಸಿ ಗಿಡದ ಮುಂದೆ ಬಹಳ ಶ್ರೇಷ್ಠ. ಶಂಖ, ಚಕ್ರ, ಪದ್ಮ ವಿಡಿಯೋನಲ್ಲಿ ಕಾಣ್ತಿದೆ ನೋಡಿ, ಆ ರೀತಿ ಹಾಕುವಂತಹದ್ದು. ಇದು ಸ್ವಲ್ಪ ಕಷ್ಟವಾಗಿದೆ. ನೆಕ್ಸ್ಟ್ ವಿಡಿಯೋಸಲ್ಲಿ ಆದರೆ ಬಹಳ ಸರಳವಾಗಿ ಶಂಖ, ಪದ್ಮ, ಚಕ್ರವನ್ನು ಯಾವ ರೀತಿ ಹಾಕುವಂತಹದ್ದು ಅಂತೇಳಿ ತೋರಿಸ್ತೀನಿ. ಅದರಲ್ಲೂ ವಿಶೇಷವಾಗಿ ಗುರುವಾರ, ಶುಕ್ರವಾರ, ಶನಿವಾರ ತುಳಸಿ ಗಿಡದ ಮುಂದೆ ಹಾಕಬೇಕು. ರಾಯರ ಪೂಜೆ ಮಾಡೋ ದಿವಸನೂ ಕೂಡ ನಾವು ತುಳಸಿ ಗಿಡದ ಮುಂದೆ ಶಂಖ, ಚಕ್ರ, ಪದ್ಮ ಹಾಕಿ ಪೂಜಿಸುವಂತಹದ್ದು ಬಹಳ ಶ್ರೇಷ್ಠ. ಸರಳವಾಗಿ ಹಾಕೋಬಹುದು, ಹೇಳ್ಕೊಡ್ತೀನಿ. ಆ ರೀತಿ ಹಾಕ್ಕೊಳ್ಳಿ ತುಳಸಿ ಗಿಡದ ಮುಂದೆ. ಯಾವತ್ತು ಅಂದರೆ ಶುಕ್ರವಾರ, ಮಂಗಳವಾರ, ಗುರುವಾರ, ಶನಿವಾರ ಹಾಕ್ಕೊಂಡ್ರೆ ಈ ರಂಗೋಲಿಯನ್ನು ಬಹಳ ಒಳ್ಳೆಯದು. ಇನ್ನು ನೀವು ಪ್ರತಿನಿತ್ಯ ಯಾವ ರೀತಿ ಸರಳವಾಗಿ ತುಳಸಿ ಗಿಡದ ಪೂಜೆಯನ್ನು ಮಾಡ್ಕೋಬಹುದು ಅಂತ ಹೇಳಿ ನೋಡಿಕೊಂಡಾಗ, ಇನ್ನು ದೇವರ ಮನೆಯಲ್ಲಿ ನೀವು ಯಾವ ರೀತಿ ಎಲ್ಲ ನೈರ್ಮಲ್ಯವನ್ನು ತೆಗೆದು ದೇವರ ಮನೆಯ ನೆಲವನ್ನೆಲ್ಲ ಒರೆಸ್ಕೊಂಡು ದೇವರಿಗೆ ಬೇರೆ ಹೂಗಳನ್ನೆಲ್ಲ ಇರಿಸಿ ದೀಪ ಹಚ್ಚಲಿಕ್ಕೆ ಎಲ್ಲ ಸಿದ್ಧ ಮಾಡ್ಕೋಬೇಕು. ಇದಾದ ನಂತರ ನೀವು ಒಂದು ತಟ್ಟೆ ತಗೋಬೇಕು. ಒಂದು ತಟ್ಟೆನ ಈ ತುಳಸಿ ಪೂಜೆಗೆ ಅಂತೇಳಿನೇ ದೇವ್ರ ಮನೆಯಲ್ಲಿ ಇಟ್ಕೊಂಡ್ಬಿಡಿ. ಆ ತಟ್ಟೆ ಎತ್ಕೊಂಡು ಬಂದರೆ ಹೊರಗಡೆ ಪ್ರತಿನಿತ್ಯ ನಿಮಗೆ ಬಹಳ ಸರಳ ಆಗುತ್ತೆ. ಆ ತಟ್ಟೆನಲ್ಲಿ ನೀವು ಏನೇನು ಇಟ್ಕೊಂಡ್ಬರ್ಬೇಕು ಹೊರಗಡೆ ತುಳಸಿ ಗಿಡದ ಪೂಜೆಗೆ ಅಂತಂದಾಗ, ಒಂದು ಲೋಟ ಮಡಿ ನೀರು, ಕುಂಕುಮ ಮತ್ತು ಅರಿಶಿಣದ ಬಟ್ಟಲು, ಸ್ವಲ್ಪ ಹಳದಿ ಅಕ್ಷತೆ ಒಂದು ಬಟ್ಲಿನಲ್ಲಿ ಹಾಕ್ಕೊಳ್ಳಿ. ತುಳಸಿ ಗಿಡಕ್ಕೆ ಇಡೋದಕ್ಕೆ ಹೂವನ್ನು ಇಟ್ಕೊಂಬರ್ಬೇಕು. ಎರಡು ಊದ್ಗಡ್ಡಿ, ಎರಡು ತುಪ್ಪದ ಬತ್ತಿ, ಇಲ್ಲ ಅಂತಂದರೆ ಎಣ್ಣೆಯಲ್ಲಿ ಬತ್ತಿ ಮಾಡಿ ಇಟ್ಕೊಂಬಿಡಿ. ಎಣ್ಣೆ ಬತ್ತಿ ಅಂತಂದರೆ ಈಗ ಕೊಬ್ಬರಿ ಎಣ್ಣೆನೋ ಅಥವಾ ಏನಾದರೂ ಎಣ್ಣೆಯಲ್ಲಿ ಬತ್ತಿಗಳನ್ನು ನೆನೆಸಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಳ್ಳಿ. ಇಲ್ಲ ತುಪ್ಪದ ಬತ್ತಿಗಳನ್ನು ತುಳಸಿ ಗಿಡದ ಮುಂದೆ ಹಚ್ಚುವಂತಹದ್ದು ಬಹಳ ಶ್ರೇಷ್ಠ. ಪ್ರತಿನಿತ್ಯ ನಮಗೆ ತುಪ್ಪದ ಬತ್ತಿ ಆಗಲ್ಲ ಅಂತಂದರೆ ಎಣ್ಣೆಯಲ್ಲಿ ಬತ್ತಿಯನ್ನು ನೆನೆಸಿ ಇಟ್ಕೋಬಹುದು. ಇಷ್ಟನ್ನು ತೆಗೆದುಕೊಂಡು ನೀವು ಹೊರಗಡೆ ಬನ್ನಿ. ಗಂಡ ಹೆಂಡತಿ ಏನಾದರೂ ಹಿಂದಿನ ದಿವಸ ನೀವು ಸೇರಿದರೆ ಹೆಣ್ಮಕ್ಳು ತಲೆಗೆ ಸ್ನಾನ ಮಾಡ್ಕೊಳ್ದಲೆ ತುಳಸಿ ಪೂಜೆ ಮಾಡಬೇಡಿ. ಮೈಲಿಗೆಯಲ್ಲಿ ತುಳಸಿ ಪೂಜೆಯನ್ನು ಮಾಡಬಾರ್ದು. ಇನ್ನು ಪೂಜೆ ಮಾಡುವಂತಹ ವಿಧಾನ, ಮೊದಲು ನೀವೇನು ಮಡಿ ನೀರನ್ನು ತಗೊಂಡು ಬಂದಿರ್ತೀರ, ಆ ಲೋಟ ನೀರನ್ನು ತುಳಸಿ ಗಿಡಕ್ಕೆ ಹಾಕಿ, ನಂತರ ಕುಂಕುಮ, ಅರಿಶಿಣ, ಅಕ್ಷತೆಯನ್ನು ಸ್ವಲ್ಪ ಹಾಕಿ ಹೂವನ್ನು ಏರಿಸಿ ತುಳಸಿ ಗಿಡದ ಮುಂದೆ ಪ್ರತಿನಿತ್ಯ ನಾವು ಒಂದು ದೀಪವನ್ನು ಹಚ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಎರಡು ಊದ್ಗಡ್ಡಿಯನ್ನು ಇಟ್ಕೊಂಡು ಆ ಊದ್ಗಡ್ಡಿಯಿಂದ ಆ ತಾಯಿಗೆ ಧೂಪವನ್ನು ತೋರಿಸಿ ಎರಡು ತುಪ್ಪದ ಬತ್ತಿನೋ ಇಲ್ಲ ಎಣ್ಣೆ ಬತ್ತಿನೋ ಏನು ತಂದಿರ್ತೀರ ಅದರಲ್ಲಿ ಆರತಿಯನ್ನು ನೀವು ಮಾಡಿಕೊಂಡ್ರೆ ಸಾಕು. ಇದು ಪ್ರತಿನಿತ್ಯ ನಾವು ತುಳಸಿ ಪೂಜೆ ಮಾಡಬೇಕಾಗಿರುವಂತಹ ಒಂದು ವಿಧಾನ. ಇದು ನೀವು ಒಳಗಡೆ ಎಷ್ಟು ಪೂಜೆ ಮಾಡಿದ್ರೆ ಫಲಗಳಿರುತ್ತೋ ದೇವ್ರ ಮನೆಯಲ್ಲಿ, ಹೆಣ್ಮಕ್ಳಿಗೆ ಅದಕ್ಕಿಂತ ಹೆಚ್ಚಿನ ಫಲವನ್ನು ಈ ತುಳಸಿ ಪೂಜೆ ಅನ್ನುವಂತಹದ್ದು ಕೊಡುತ್ತೆ. ಇನ್ನು ಇದು ಪ್ರತಿನಿತ್ಯದ ಪೂಜೆ. ಇನ್ನು ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿಯ ದಿವಸ ಸಕಲ ಸನ್ಮಂಗಳಗಳಿಗಾಗಿ ಈ ರೀತಿ ನಾವು ಪೂಜೆಯನ್ನು ಸಲ್ಲಿಸಬಹುದು. ಮೊದಲು ತಾಯಿಗೆ ನಾವೇನು ಆ ಮಡಿ ನೀರು ಅರ್ಪಣೆ ಮಾಡಬೇಕು, ಅದನ್ನು ಅರ್ಪಣೆ ಮಾಡಿದ ನಂತರ ಕುಂಕುಮ, ಅರಿಶಿಣ, ಅಕ್ಷತೆ ಹಾಕಿ ಹದಿನೆಂಟು ಎಳೆ ಗೆಜ್ಜೆ ವಸ್ತ್ರವನ್ನು ಏರಿಸುವಂತಹದ್ದು. ಮತ್ತು ಅವತ್ತಿನ ದಿವಸ ವಿಶೇಷವಾಗಿ ಮಲ್ಲಿಗೆ ಹೂವು ಮತ್ತು ಕನಕಾಂಬರ ಹೂವು ಸಿಕ್ಕಿದ್ರೆ ಮಹಾಲಕ್ಷ್ಮಿಗೆ ಇದು ಪ್ರೀತಿಯಾದಂತಹ ಹೂವು. ದುಂಡ್ಮಲ್ಲಿಗೆ, ಮಲ್ಲಿಗೆ, ಕನಕಾಂಬರ. ನಾನು ಆಗಲೇ ಹೇಳಿದೆ ತುಳಸಿ ಗಿಡದಲ್ಲಿ ನೆಲೆಸಿರುವಂತಹದ್ದು ಮಹಾಲಕ್ಷ್ಮಿ ಅಂತಂದು. ಹಾಗಾಗಿ ಆಕೆಯ ಪ್ರೀತ್ಯರ್ಥವಾಗಿ ಈ ಮಲ್ಲಿಗೆ ಹೂವನ್ನು, ಕನಕಾಂಬರಿ ಹೂವನ್ನು ನಾವು ಎರಡೂ ಹಾಕಬೇಕು ಅಂತೇನಿಲ್ಲ, ಯಾವುದಾದ್ರೂ ಒಂದು ಸಿಕ್ಕಿದ್ರೂ ಕೂಡ ಶುಕ್ರವಾರ ಮಂಗಳವಾರ ಅರ್ಪಣೆ ಮಾಡಿದ್ರೆ ಬಹಳ ಒಳ್ಳೆಯದು. ಅದಾದ ನಂತರ ನಾವು ಇನ್ನೇನು ಒಂದು ತಟ್ಟೆಯಲ್ಲಿ ಎಲೆ ಅಡಿಕೆ ಮತ್ತು ಎರಡು ಬಾಳೆಹಣ್ಣನ್ನು ತುಳಸಿ ಗಿಡದ ಮುಂದೆ ಒಂದು ತಟ್ಟೆಯಲ್ಲಿ ಇಟ್ಟು ನೈವೇದ್ಯವಾಗಿ ಇಡಿ. ಒಂದು ಮಣ್ಣಿನ ದೀಪವನ್ನು ಹಚ್ಚಿ. ಶುಕ್ರವಾರ ಮಂಗಳವಾರ ತುಪ್ಪದಲ್ಲಿ ಹಚ್ಕೊಳ್ಳಿ ದೀಪ, ಬಹಳ ಒಳ್ಳೆಯದಾಗುತ್ತೆ. ಇನ್ನು ಎರಡು ಊದ್ಗಡ್ಡಿ ತಗೊಳ್ಳಿ, ತಗೊಂಡು ಧೂಪವನ್ನು ತೋರಿಸಿ ಅವತ್ತಿನ ದಿವಸ ತುಳಸಿಯ ಅಷ್ಟೋತ್ತರವನ್ನು ತುಳಸಿ ಗಿಡದ ಮುಂದೆ ಕೂತ್ಕೊಂಡು ಹೇಳ್ಕೊಳ್ಳಿ.
ಇಲ್ಲ ತುಳಸಿ ಅಷ್ಟೋತ್ತರ ನಮಗೆ ಬರೋದಿಲ್ಲ ಹೇಳ್ಕೊಳ್ಳೋದಕ್ಕೆ ಅಂತಂದರೆ ಹನ್ನೊಂದು ಬಾರಿ ನೀವೇನು ಮಾಡಬೇಕು, ಓಂ ಶ್ರೀ ತುಳಸಿ ದೇವ್ಯೈ ನಮಃ, ಓಂ ಶ್ರೀ ತುಳಸಿ ದೇವ್ಯೈ ನಮಃ ಅಂತ ಹೇಳಿ ಹೇಳ್ಕೊತ ದೀಪವನ್ನು ಹಚ್ಚುವಂತಹದ್ದು, ಊದ್ಗಡ್ಡಿ ಬೆಳಗುವಂತಹದ್ದನ್ನು ಮಾಡಿ. ನೈವೇದ್ಯ ಇಟ್ಟ ನಂತರ ಎರಡು ತುಪ್ಪದ ಬತ್ತಿ ತಗೊಂಡು ಆರತಿ ಮಾಡಿ ಒಂದು ಮೂರು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿಕೊಳ್ಳಿ. ಗಿಡದ ಸುತ್ತ ಪ್ರದಕ್ಷಿಣೆ ಹಾಕ್ಕೊಳ್ಳೋದಕ್ಕೆ ಅನುಕೂಲ ಇದ್ದರೆ ಗಿಡದ ಸುತ್ತ ಹಾಕೋಬಹುದು, ಇಲ್ಲ ನಮ್ಮ ಸುತ್ತ ನಾವೇ ದೇವಸ್ಥಾನದಲ್ಲಿ ಹಾಕ್ತೀವಲ್ಲ ಆ ರೀತಿ ಪ್ರದಕ್ಷಿಣೆ ಹಾಕ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ಇದಾದಮೇಲೆ ಆ ತಾಯಿ ಎದುರುಗಡೆ ಕೂತು ಸ್ವಲ್ಪ ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮ ಎಲ್ಲವನ್ನ ಹಚ್ಕೊಂಡು ತಾಯಿಗೆ ನಮಸ್ಕಾರವನ್ನು ಮಾಡ್ಕೊಳ್ಳಿ. ಇದನ್ನು ಮಾಡ್ತಾ ಹೋಗಿ ತುಳಸಿ ಪೂಜೆ ಈ ರೀತಿ ಹಣಕಾಸಿಗೆ ಸಂಬಂಧಿಸಿದಂತೆ ಮನೆಯಲ್ಲಿ ಆಗುವಂತಹ ಬದಲಾವಣೆಗಳನ್ನು ನೀವೇ ನೋಡ್ತೀರಾ. ಎಲ್ರಿಗೂ ಕೂಡ ತಾಯಿ ಮಹಾಲಕ್ಷ್ಮಿ ಅನುಗ್ರಹ ಆಗಲಿ. ನಮಸ್ಕಾರ.